ಇರ್ಬೋದು, ಯಾವುದೇ ಪಕ್ಷದ ಸರ್ಕಾರ ಇರ್ಬೋದು, ಪ್ರತಿಯೊಂದು ಕೂಡ ಈ ಒಂದು ಕ್ಯಾಪಿಟಲಿಸಂಗೆ ಬಲಿಯಾಗ್ತಾ ಇದೆ, ಬಂಡವಾಳಶಾಹಿಗಳ ಕೈಗೊಂಬೆ ಆಗ್ತಾ ಇದೆ ಅಂತ ಹೇಳಿ ಈ ಒಂದು ಮಾರುಕಟ್ಟೆನ ತೆರೆಯೋದಕ್ಕೆ ಹೋಗ್ತಿದ್ದಾರೆ. ಇದು ನಿಜವಾಗ್ಲೂ ಕೂಡ ಯಾರು ಕೂಡ ಒಪ್ಪಕ್ಕಾಗಲ್ಲ. ಯಾಕೆ ಏನು 900 ಮರಗಳು ವಿಶೇಷವಾಗಿ ಅಲ್ಲಿ ಕಸಿ ಮಾಡಿ ಬೆಳೆಸಿದ್ದಾರೆ. ಈ ಕರ್ನಾಟಕದಲ್ಲಿ ಒಂದೇ ಒಂದು ವಿಶ್ವವಿದ್ಯಾಲಯ, ಅದು ಅಲ್ಲೊಂದು ಪಕ್ಷಿ ಸಂಕುಲ ಇದೆ, ಪ್ರಾಣಿ ಸಂಕುಲ ಇದೆ. ವಿದ್ಯಾರ್ಥಿಗಳ ಭವಿಷ್ಯ ಇವಾಗ ಅವರು ಈ ದೇಶನ ಮುನ್ನಡೆಸಬೇಕಾಗತ್ತೆ. ಯಾವುದೇ ಸರ್ಕಾರಗಳು ಬಂದರೂ ಕೂಡ ದೇಶದ ಅಭಿವೃದ್ಧಿ ಅಂತ ಹೇಳಿದ್ರೆ ಯಾರೋ ಒಂದ್ ನಾಲ್ಕು ಜನ ಬಂಡವಾಳಶಾಹಿಗಳು, ಕಾರ್ಪೊರೇಟ್ ಕಂಪನಿಗಳು ಉದ್ಧಾರ ಆದ್ರೆ ದೇಶ ಉದ್ಧಾರ ಆಗತ್ತೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ತರದವರು ಜನಸಂಖ್ಯೆ ವಿಪರೀತ ಆಗ್ತಾ ಇದೆ. ಸರ್ಕಾರ ಕೇವಲ ಜನಗಳಿಂದ ಟ್ಯಾಕ್ಸ್ ಕಟ್ಕೊಳ್ಳೋದನ್ನೇ ಒಂದು ದೊಡ್ಡ ಕೆಲಸ ತರ ಮಾಡ್ಕೊಂಡಿದ್ದಾರೆ ಹೊರತು ಸರ್ಕಾರ ಜನಗಳಿಗೆ ಏನ್ ಹಿಂತಿರುಗಿಸ್ತಿದೆ ಅನ್ನೋದು ಇವತ್ತು ಬಹಳ ಮುಖ್ಯ ಆಗಿದೆ. ಕೇವಲ ಚುನಾವಣೆ ಗಿಮಿಕ್ಗಳಿಗೋಸ್ಕರ ನೀವು ಹಲವಾರು ಯೋಜನೆಗಳನ್ನ ಮಾಡ್ಕೊಂಡು ಹೆಸರುವಾಸಿ ಆಗಿದ್ರೆ ಅದರಿಂದ ಏನು ಪ್ರಯೋಜನ ಆಗಲ್ಲ. ಪ್ರಕೃತಿ ಉಳಿದ್ರೇನೆ ಮನುಷ್ಯ. ಒಂದು ಮಳೆ ಕಡಿಮೆ ಆಗ್ತಾ ಇದೆ. ಇವತ್ತು ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ದುಸ್ಸಾಹಸಕ್ಕೆ ಆಮೇಲೆ ಜಿಕೆವಿಕೆ ಅನ್ನೋದು ಈ ಒಂದು ಕೃಷಿ ತಂತ್ರಜ್ಞಾನಕ್ಕೆ ಮತ್ತು ರೈತರಿಗೆ, ರೈತರ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಆಗಿರ್ತಕ್ಕಂತ ಒಂದು ಶೈಕ್ಷಣಿಕ ಸಂಸ್ಥೆ. ಯಾವುದೇ ನೀವು ವಾಣಿಜ್ಯೀಕರಣ ಮಾಡಕ್ ಹೊರಟು ಅಂತ ಹೇಳಿದ್ರೆ ನೀವು ಪ್ರಜಾಪ್ರಭುತ್ವಕ್ಕೆ ಮಾಡುವಂತ ದ್ರೋಹ. ಯಾರೋ ಒಬ್ರು ಕಾರ್ಪೊರೇಟ್ ಕಂಪನಿಯವರು ಅವ್ರಿಗೆ ಅನುಕೂಲ ಆಗೋ ರೀತಿನಲ್ಲಿ ತಗೊಂಬಂದು ನಿಮ್ಗೆ ಒಂದು ಮನವಿನ ಕೊಟ್ಟ ತಕ್ಷಣ ಇದ್ರಲ್ಲಿ ಏನೋ ನಿಮ್ಗೆ ವೈಯಕ್ತಿಕವಾಗಿ ಲಾಭ ಆಗ್ಬೋದು, ಆ ಸರ್ಕಾರನೇ ನಿಂತ್ಕೊಂಡು ಮಾಡ್ಬಿಡುತ್ತೆ ಅಂತ ಹೇಳಿದ್ರೆ ಇಲ್ಲಿ ಯಾರೋ ಒಬ್ಬ ಅಧಿಕಾರಿದೋ ಇಲ್ಲ ಯಾರೋ ಒಬ್ಬ ಸಚಿವಂದೋ ಇಲ್ಲ ಶಾಸಕಂದೋ ವೈಯಕ್ತಿಕ ಅನುಕೂಲಗಳು ಇರ್ತವೆ, ಇಲ್ಲ ಯಾವ್ದೋ ಒಂದು ಕಾರ್ಪೊರೇಟ್ ಕಂಪನಿ ವೈಯಕ್ತಿಕವಾಗಿ ಅನುಕೂಲ ಇರುತ್ತೆ. ವಿದ್ಯಾರ್ಥಿಗಳಿಗೆ ಭವಿಷ್ಯ ಬಹಳ ಮುಖ್ಯವಾಗಿದೆ, ಯಾಕಂದ್ರೆ ಮುಂದೆ ಈ ದೇಶನ ನಡೆಸಬೇಕಾಗಿರೋದು ಅವರು.
नयनं मधुरं हसितं मधुरं हृदयं।
ಕೃಷಿ ಉಳಿಬೇಕು ಅಂತ ಹೇಳಿದ್ರೆ ಜಿಕೆವಿಕೆ ಈ ನ್ಯಾಯಾಧೀಶರುಗಳಾದರೂ ಯೋಚನೆ ಮಾಡಬೇಕಿತ್ತು. ಸಂತೆ ಮತ್ತೆ ಮಾರ್ಕೆಟ್ ಮಾಡಿದ್ರೆ ಇದು ಕೃಷಿ ವಲಯ ಉಳಿತದ, ಈ ದೇಶದ ಜನತೆಗೆ ಅನ್ನ ಸಿಗ್ತದ ಅನ್ನುವಂಥ ಪ್ರಶ್ನೆ ಆಗಿದೆ. ಸರ್ಕಾರಗಳು ಯೋಚನೆ ಮಾಡಬೇಕು, ಜನರಿಗೆ ಆಹಾರನ ಪೂರೈಕೆ ಮಾಡಿ. ನೋಡಿ, ಒಂದು ಸಂಶೋಧನೆ ಕೇಂದ್ರನ ಮಾರಾಟ ಮಾಡಿ ಅಲ್ಲಿ ಮಾರುಕಟ್ಟೆ ಮಾಡಿದ್ರೆ ಕಾಲೇಜ್ ಇದೆ ಅನ್ನುವ ಒಂದು ಬಂಡವಾಳಶಾಹಿಗಳು ಸರ್ಕಾರನ ಖರೀದಿ ಮಾಡ್ತಾರೆ. ಆಗ ವಿಶ್ವವಿದ್ಯಾನಿಲಯ ಎಲ್ಲಿ ಉಳಿತದೆ? ಏನೋ ಒಂದು ಕೃಷಿ ಸಂಶೋಧನೆ ಕೇಂದ್ರ ಇದ್ರೆ ತಾನೇ ನಾವೆಲ್ಲ ಹೆಚ್ಚು ಬೆಳೆಗಳನ್ನ ಬೆಳೆದು ಈ ದೇಶದ ಜನತೆಗೆ ಅನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ. ಸರ್ಕಾರಕ್ಕೆ ಏನಾದ್ರೆ ಗೌರವ ಇದ್ರೆ ಅದನ್ನ ಏನು ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ಕೈ ಬಿಡಬೇಕು ಅಂತ.
I am in the High Court in GKVK, Has not yet sent any application. Try to do something without following the proper procedure or by bypassing the procedure, it will be possible for us to raise this issue in the court. Reality is that under the Karnataka Preservation of Trees Act 1976, there is only provision where the authorities have to publish a public notice and invite objections. There is no provision for holding a public consultation. That's a very unfortunate provision. We are
ಅಲ್ಲಿ ಹಣ್ಣು ನಮ್ಗೆಲ್ಲ ತಿನ್ಲಿಕ್ಕಾರ ಸಿಗುತ್ತೆ, ಆದ್ರೆ ಹೂ ಏನಾಗುತ್ತೆ, ಅಲಂಕಾರಕ್ಕೆ ಮಾತ್ರ ಉಪಯೋಗಿಸ್ತೀವಿ ಹೂಗಳನ್ನ. ಈ ಅಲಂಕಾರಕ್ಕೋಸ್ಕರನೇ ನೀವು ತಿನ್ನುವ ಹಣ್ಣಿನ ಗಿಡಗಳನ್ನ ನೀವು ಕಟಾವು ಮಾಡಿ ಅಲ್ಲಿ ಒಂದು ಬಿಲ್ಡಿಂಗ್ ತಂದು ಅಲ್ಲೊಂದಷ್ಟು ಗೋಲ್ಮಾಲ್ ಆಗೋ ರೀತಿನಲ್ಲಿ ಮಾಡಿ ಇಡೀ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದಾರೆ ಈ ರಾಜಕಾರಣಿಗಳು. ಈ ತರ ಕೆಲಸಗಳು ಏನು ಜನರಿಗೆ ಏನ್ ತೊಂದರೆ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚೆಚ್ಚು ಮರಗಳನ್ನು ಕಡಿಯೋದ್ರಲ್ಲೇ ಅವ್ರಿಗೆ ಆಸಕ್ತಿ ಜಾಸ್ತಿ ಆಗಿದೆ. ಯಾಕಂದ್ರೆ ಮರ ಮತ ಕೊಡಲ್ಲ ನೋಡಿ, ಮತ ಕೊಡೋದಾದ್ರೆ ಮರ ಕಡಿತಾ ಇರ್ಲಿಲ್ಲ. ಹಾಗಾಗಿ ಈ ಮರ ಕಡಿಯೋದ್ರಿಂದ ಈ ಜಿಕೆವಿಕೆ ಅಲ್ಲಿ ಇರ್ತಕ್ಕಂಥ ಒಂದು ಪರಿಸರ ಏನಿದೆ ಅದು ನಾಶ ಆಗುತ್ತೆ. ನ್ಯಾಯಾಂಗ ಬಡಾವಣೆಯಲ್ಲಿ ಇರ್ತಕ್ಕಂಥ ನಿವಾಸಿಗಳು, ವಿದ್ಯಾರಣ್ಯಪುರ, ಸಹಕಾರ ನಗರ ಇವರೆಲ್ಲ ವಾಕಿಂಗ್ ಬರ್ತಾರೆ. ಅಂದ್ರೆ ಅದು ಆಕ್ಸಿಜನ್ ಬ್ಯಾಂಕ್ ಇದ್ದಂಗೆ. ಬೆಂಗಳೂರು ಉತ್ತರ ಮಾತ್ರ ಅಲ್ಲ, ಇಡೀ ಬೆಂಗಳೂರು ನಗರಕ್ಕೆ ಆಕ್ಸಿಜನ್ ಬ್ಯಾಂಕ್ ಇದ್ದಂಗೆ. ನೀವು ಅಲ್ಲಿಯ ಜನರಿಗೆ ಅದೊಂಥರ ಆಕ್ಸಿಜನ್ ಬ್ಯಾಂಕ್ ಇದ್ದಂಗೆ. ಆ ಬ್ಯಾಂಕಿಗೆ ಇವತ್ತು ಪರಿಸರನ ಹಾಳು ಮಾಡಕ್ಕೆ ಈ ರಾಜಕಾರಣಿಗಳು, ಅಧಿಕಾರಿಗಳು ಲಗ್ಗೆ ಇಡ್ತಾ ಇದ್ದಾರೆ. ಪುಷ್ಪ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಬಿಡಬಾರದು ಪರಿಸರವಾದಿಗಳೆಲ್ಲ. ಹೋರಾಟನ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ ಅಂತ.
ಎಲ್ಲರೂ ನಾವೆಲ್ಲ ಸೇರಿ ಲೆಟರ್ ಬರೆದು ಸಿಗ್ನೇಚರ್ ಮಾಡಿ ಕಳಿಸ್ಕೊಡ್ತೀವಿ.
ಎಷ್ಟೊಂದು ಮರಗಳು ಆಲ್ರೆಡಿ ಕಟ್ ಮಾಡ್ಬಿಟ್ಟಿದ್ದಾರೆ. ಮನೆ ಹತ್ರ ಇರೋದು ಎಲ್ಲ ಟ್ರಾಫಿಕ್ ಸಮಸ್ಯೆ ಇನ್ನೂ ಜಾಸ್ತಿ ಆಗ್ತಾನೆ ಇದೆ. Vehicles, four wheelers, two wheelers ಎಲ್ಲ ಸೌಂಡ್ ಜಾಸ್ತಿ ಆಗ್ಬಿಟ್ಟಿದೆ, ಪೊಲ್ಯೂಷನ್ ಜಾಸ್ತಿ ಆಗಿದೆ, ಟ್ರೀಸ್ ಎಲ್ಲ ಹೋಗ್ತಾ ಹೋಗ್ತಾ ಇನ್ನೂ ಕಮ್ಮಿ ಆಗ್ತಾ ಇದೆ, ಆಕ್ಸಿಜನ್ ಲೆವೆಲ್ ಕಂಪ್ಲೀಟ್ ಆಗಿ ಡೌನ್ ಆಗಿದೆ, ಮತ್ತೆ ಹೃದಯಾಘಾತ ಸಮಸ್ಯೆ ಇನ್ನೂ ಜಾಸ್ತಿ ಆಗಿದೆ. ನಮ್ಮ ಏರಿಯಾ ಇರೋದು ಎಲ್ಲ ಎಲ್ಡರ್ಸ್ ಇದ್ದಾರೆ ನಮ್ಮ ಏರಿಯಾನಲ್ಲಿ. ಇವಾಗ ಚಿಕ್ಕ ಮಕ್ಕಳಿಗೆ ಪಾರ್ಕ್ ಸಮಸ್ಯೆ ಇದೆ ಪ್ರಾಬ್ಲಮ್. ಇವಾಗ ಜಿಕೆವಿಕೆ ನಲ್ಲಿ ಇದು ಫ್ಲವರ್ ಮಾರ್ಕೆಟ್ ಬಂದ್ರೆ ಎನ್ವೈರ್ಮೆಂಟ್ ಎಷ್ಟು ಹಾಳಾಗ್ತಾ ಇದೆ ಅಂದ್ರೆ ನಮ್ಮ ನಿಂತು ನಾವು ಪ್ರೊಟೆಸ್ಟ್ ಮಾಡ್ತೀವಿ, ನಾವು ಬಿಡಲ್ಲ ನಾವು.
ಕಸದ ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ ಆಗಿ ಆಮೇಲೆ ಅಲ್ಲಿರೋ ವಿಶ್ವವಿದ್ಯಾನಿಲಯ ಒಂದು ಗುಣಮಟ್ಟನೂ ಕೂಡ ಹಾಳಾಗ್ತದೆ, ಬಯೋಡೈವರ್ಸಿಟಿ ಸ್ಪಾಟ್ಗೂ ಹಾಳಾಗ್ತದೆ. ಆಮೇಲೆ ಇಲ್ಲಿರೋ ಅವ್ರು ಸೆಲೆಕ್ಟ್ ಮಾಡಿರೋ ಜಾಗ ಹೆಂಗಿದೆ ಅಂದರೆ 440, 948 ಗಿಡ ಮರಗಳಿದೆ ವಿವಿಧ, ಅವೆಲ್ಲ ಈ ಲಾಂಗ್ ರೇಂಜ್ ಎಕ್ಸ್ಪೆರಿಮೆಂಟ್ಸು. ಆಮೇಲೆ GI tagged germ plasm, mango scion bank ಇದೆ. ಮಾಡ್ಲಿಕ್ಕೆ ಬಿಡೋದಿಲ್ಲ ಇದರಿಂದ, ಯಾಕಂದ್ರೆ ಪರಿಸರಕ್ಕೆ, ಜೀವ ಸಂಕುಲಕ್ಕೆ ತುಂಬಾ ನಷ್ಟ ಆಗ್ತದೆ ಅದರಿಂದ.
ವರ್ಷಾನ್ಗಟ್ಲೆ ಸಂಶೋಧನೆನ ಮಾಡಿ ಅಲ್ಲಿ ಬೆವರ್ಸುವಂತ ಬೆಳೆದಿರೋ ಮರಗಳನ್ನ ರಕ್ಷಣೆ ಮಾಡಕ್ಕೆ ಮುಂದೆ ಬಂದಿರುವಂತಹ ವಿದ್ಯಾರ್ಥಿಗಳು ಅಷ್ಟೇ ನಾವು. ಯಾಕಂದ್ರೆ ಕಲುಷಿತ ಗಾಳಿಗೆ ಮಾಸ್ಕ್ ಹಾಕೊಳ್ಳೋ ಬದ್ಲಿ ಕಾಡನ್ನ ಬೆಳೆಸೋದು ಉಳಿಸೋದು ಮಾಡಿದ್ರೆ I think it is a better solution ಅಂತ ಅನ್ಸುತ್ತೆ. ಒಂದು 150 ಮೀಟ್ರಲ್ಲಿ ದೂರದಲ್ಲಿರೋ ವಿದ್ಯಾರ್ಥಿ ವಸತಿ ನಿಲಯಗಳು ನಮ್ದು. ಪ್ರತಿ ವರ್ಷ 80ರಿಂದ 90 ಜನ ಹೊಸ ಹುಡುಗಿರೇ ಹೊಸದಾಗಿ ಬಂದು ಜಾಯಿನ್ ಆಗ್ತಾ ಇದ್ದಾರೆ. ನಾವು ಬೆಳಿಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗೋ ಮಾರುಕಟ್ಟೆ ರಾತ್ರಿ 12 ಗಂಟೆಗೆ ಮುಗಿಯುತ್ತೆ. ಆ ಮಾರುಕಟ್ಟೆ ಅಂದಾಗ ಗಾಡಿಗಳ ದಟ್ಟಣೆ ಆಗಿರ್ಬೋದು, ಆ ಘರ್ಷಣೆ ಆಗಿರ್ಬೋದು, ಅಥವಾ ಎಲ್ಲಾ ತರದ ವ್ಯಕ್ತಿಗಳು ಬರ್ತಾರೆ ಒಂದು ಮಾರುಕಟ್ಟೆ ಅಂದಾಗ. ಆಗ ನಮ್ಮ ಸೇಫ್ಟಿ ಸೆಕ್ಯೂರಿಟಿನ ಎಲ್ಲರೂ ಕ್ವಶನ್ ಮಾಡ್ತಾರೆ. ಬಟ್ we are ಇವಾಗ ನನ್ನ ಜೀವಕ್ಕೆ ನಾನು ನಿಲ್ಸೋದು ತುಂಬಾ ಕಷ್ಟ ಆಗುತ್ತೆ.
नयनं।